ಹೇಳಿದ ಅರ್ಥ ಮಾಡ್ಕೊರ. ಯಾರ ಮಾತು ಕೇಳಿ ಇಷ್ಟು ಜಗಳ ಹಿಡ್ದಿ ನೀನು? ಅಲ್ಲ, ಅವ್ರ ಮಾತಿನಿಂದ ನಿಂಗೆ ಏನ್ರ ಲಾಭ ಐತಿ?
ಮಂದಿ ಮಾತ್ ನಾ ಯಾಕೆ ಕೇಳಿ? ನಮ್ಮ ಅಕ್ಕನ್ ಮಾತ್ ಕೇಳಕಿನ ನಾನು.
ಅಂದ್ರ ನಿಮ್ಮ ಅಕ್ಕ ಗಂಡನ ಜೋಡಿ ಜಗಳ ಆಡಿ ತವ್ರ ಮನಿ ಬಂದ್ ಕೂತಾಳ, ನೀನು ನನ್ನ ಜೊತೆ ಜಗಳ ಮಾಡಿ ತವ್ರ ಮನಿ ಹೋಗಿ ಕುಂದ್ರಕ್ಕೆ ಅಂದಂಗತ್ಲ. ಇದರಿಂದ ಯಾರ ಮರ್ಯಾದೆ ಹಾಳಾಕೈತಿ? ನಿಮ್ ತವ್ರ ಮನಿ ಮರ್ಯಾದೆ. ಆದ್ರೂ ಸ್ವಲ್ಪ ನಿನಗೆ ಅರಿವು ಐತೇನ?
ಇದೊಂದ್ ಗಂಡನ್ ಮನಿ, ಇಲ್ಲ ನಾ ನಿಮಗ್ ಹೆಂಡ್ತಿ. ಛೇ,
ಮಾಡಿ ಕೊಟ್ಟವ್ರಿಗೆ ಗೊತ್ತೈತಿ ನಿನ್ನ ಗಂಡನ ಮನಿ ಬೆಲೆ ಏನಂಬೋದು, ತಾಳಿ ಕಟ್ಟದಂಗ ಗೊತ್ತೈತಿ ನನ್ನ ಮನಿ ಬೆಲೆ ಏನಂಬೋದು. ಆದ್ರೆ ಈ ಮನಿ ನಡ್ಯಾಕ್ ಬಂದ್ ನಿನಗ ಗೊತ್ತಾಗಲ್ದಲ್ಲ, ಇನ್ನೇನ್ ಅನ್ಬೇಕು ನಿನಗೆ?
ನಾ ಏನೂ ಅನ್ನೋದಿಲ್ರಿ. ಬಾಡ್ಗಿ ಮನ್ಯಾಗ ಇರುವಲ್ವಕ್ಕ, ಆದ್ರ ಚಲೋ ಮನ್ಯಾಗ ಇರೋನ್. ಆದ್ರ ಈ ಮನ್ಯಾಗ ಮಾತ್ರ ನಾ ಇರುದಿಲ್ಲ.
ನೀ ನನ್ ಬಿಟ್ಟು ತವ್ರ ಮನ್ಯಾಗ ಕೂತ್ರು ಚಿಂತಿಲ್ಲ, ಆದ್ರ ಈ ಮನಿ ಬಿಟ್ಟು ನಾ ಏನ್ ಬಾಡಿಗೆ ಮನಿ ಮಾಡೋದಿಲ್ಲ. ಯಾಕೆ ಮಾಡ್ಬೇಕ? ದುಡಿದ ಹತ್ತು ಹದಿನೈದು ಸಾವಿರ ರೂಪಾಯಿ ದುಡಿದೀನಿ ಅಂತಂದ್ರ ಬಾಡಿಗೆ ಮನಿ ದುಡಿದಿಲ್ಲ, ಅದಕ್ಕೆ ಇಡೋಣ. ಯಾಕೆ ಏನಾಗೈತಿ ಈ ಮನಿಗೆ?
ಇರಾಕ ಎರಡ್ ರೂಮ್ ಅದಾವ, ಮಳೆಗಾಲದಾಗೆಲ್ಲ ಮನಿ ಸೋರ್ತೈತಿ. ಇಂಥ ಮನ್ಯಾಗ ನನ್ನಂತಕಿ ಹೆಂಗ್ ಹೊಂದ್ಕೊಂತಾಳ?
ಹಿಂಗ ಅನ್ನಂತ ನಿಮ್ಮ ಅಕ್ಕಂದ ಏನ?
ಇಲ್ಲ.
ನೀ ಅನ್ಕೊಂಡೇನ?
ಹ್ಮ್.
ಹೊಸ್ದಾಗಿ ಮನಿ ಬರೆಯ ತಿಳಿಲಿಲ್ಲ? ಅವಾಗ ಎಲ್ಲಾರ ಮುಂದೆ ನಾಚ್ಕೋತ ಬಂದಿ. ಏನ ಗಂಡ ಮನಿ ಹೆಂಗಿರ್ತದ ಹಂಗ ಹೊಂದ್ಕೊಳ್ದು ಹೆಣ್ಣಿನ ಲಕ್ಷಣ ಇರ್ತದ. ಅದ ನಿಂಗೆ ತಿಳುವಲ್ದಂದ್ರ ನಾ ಏನು ಮಾತಾಡ್ಲಿ ಅನ್ನ?
ಇದ್ದಿದ್ದೆಲ್ಲ ಅಣ್ತಮ್ಮರ್ಗೆ ಮಾಡಿಟ್ರಿ, ಅವ್ರಂತೂ ಸುಖದಿಂತದಾರ. ನಾನ್ ನಿಮ್ ಜೊತೆ ಇಲ್ಲಿ ಸಾಯೋದಾಗೈತಿ.
ಯಾರು ಮಾತ್ರ ಕೇಳಿ ನಮ್ಮ ಅಣ್ಣ ತಮ್ಮರ ಅನ್ನಕತ್ತಂದ್ರ ಒಂದಕ್ಕೆ ನಾಲ್ಕಕ್ಕವ, ಸುಮ್ಮನೆ ಜಗಳಕ್ ಮೂಲಕವ. ಇರಕ್ಕಿದ್ರ ತನ್ನ ಮನ್ಯಾಗಿರೋ, ಇಲ್ಲ ನಿನ್ ಸಿಟ್ಟ ನಿನಗೆ ಹೆಚ್ಚಾಗಿತ್ತಂದ್ರ ನಿನ್ನ ಮನ್ಸಿಗೆ ಬಂದಾಗ ಮಾಡ. ನಾ ಏನೂ ಒಂದು ಮಾತು ಅನ್ನೋದಿಲ್ಲ,
ಅಂದ್ರ ನೀ ಬಾಡ್ಗಿ ಮನಿ ಮಾಡುದಿಲ್ಲ?
ಮಾಡುದಿಲ್ಲ.
ಅಂದ್ರ ನಾನು ಇಲ್ಲಿ ಇರುದಿಲ್ಲ.
ಹೋಗಬೇಕ ತುದಿಗಾಲ ಮ್ಯಾನ್ ಐತಿ. ನಾ ಎಷ್ಟು ಮಾತಾಡಿದ್ರು ವೇಸ್ಟ್, ನಿನ್ನ ಮನಸ್ಸಿಗೆ ಬಂದಂಗ ಮಾಡ.
ಒಂದ್ ನಾಕ್ ದಿನ ನಾನು ತವ್ರ ಮನ್ಯಾಗ ಹೋಗ್ ಕುಂತ್ರ ಇವಂಗ ಹೆಂಡ್ತಿ ಏನ್ ಅನ್ಬೋದು ನೆನಪಾಕಾಳ.
ನಾ ಹೇಳ್ದಂಗ ಮಾಡಿದ್ದೀನಿ.
ಹ್ಮ್.
ಅದಕ್ಕೇನಂದವ?
ಎಷ್ಟೇ ಜಗಳ ಮಾಡಿದ್ರು ಅವೇನ್ ಬಾಡ್ಗಿ ಮನಿ ಮಾಡಂಗಿಲ್ಲ ಅನ್ನಕತ್ತಾನ. ಏನ್ ಮಾಡುದಕ್ಕ?
ಮೊದ್ಲೇಕ ನನ್ ಗಂಡಿನ ಹೆಂಗ್ ನಾ ಹತ್ತಿಟ್ಟಿನಲ್ಲ ಹಂಗ ನೀ ಇಟ್ಟಿದೆ ಅಂತಂದ್ರ ನಿನಗ್ಯಾಕ್ ಬರ್ತಿತ್ತು ಇಂಥ ಪರಿಸ್ಥಿತಿ?
ಈಗ ಅವನ್ ಜೊತೆ ಜಗಳ ಮಾಡಿ ಬಂದೀನಿ, ಈಗ ಬಾಡ್ಗಿ ಮನಿ ಮಾಡಂದ್ರ ಮಾಡ್ತಾನವ?
ಹೆಂಡ್ತಿ ಬೇಕಾಗಿದ್ಲಂತಂದ್ರ ಬಾಡಿಗೆ ಮನಿ ಮಾಡ್ತಾನ. ಹೆಂಡತಿನ ಕಾಲ್ ಕಸಂಗ್ ನೋಡ್ಕೊಳಕತ್ತಿದ್ರ ಅವ್ಯಾಕ್ ಬಾಡಿಗೆ ಮನಿ ಮಾಡ್ತಾನ?
ಅಕ್ಕ, ನಾನು ನಿನ್ಗತ್ಲೆ ಗಂಡನ್ ಮನಿ ಬಿಟ್ಟು ತವ್ರ ಮನ್ಯಾಗ ಕುಂದ್ರೋದಾಗಿತ್ತು.
ನೋಡು, ಹಿಂಗ ಎದಿ ಹೊಡ್ಕೊಂಡಂಗ್ ಮಾಡ್ತಿ, ಮತ್ ಗಂಡಿ ಮನಿ ಹೋಡಕ್ಕಿ ಅದ ಅವಂಗ ಸಲ್ಗಿ ಸಿಕ್ಕಂಗ ಆಗೈತಿ.
ನೀ ನಿನ್ ಗಂಡನ್ ಬಿಟ್ಟು ಇರ್ತೀವ, ಆದ್ರ ನನಗ್ ನನ್ ಗಂಡನ್ ಬಿಟ್ಟು ಇರಾಕ ಆಗುದಿಲ್ಲ.
ಇದೇ ನಿನ್ ಹುಚ್ಚು ಪ್ರೀತಿ ನಿನ್ ಮಳ್ ಮಾಡೈತಿ.
ಬರ್ತಾನನ್ನೋದು ನಂಬಿಕೆ ಐತಿ, ಅವ್ ಬಂದ್ಮೇಲ್ ಮಾತಾಡೋನ್ ತಗೋ.
ನೀನು ನಕ್ಕೋತ ಕಳಿಸ್ಕೊಟ್ಟು ಇನ್ನೂ ಒಂದು ವಾರ ಆಗಿಲ್ಲ, ಇಷ್ಟು ಜಲ್ದಿ ಅವ್ನ ಕೂಡ ಜಗಳ ಮಾಡಿ ಬಂದಿ.
ಹೇಳಿದ್ ಮಾತ ಕೇಳವಲ್ಲ, ಅಲ್ಲಿ ಹೆಂಗ್ ನಿಂದಿರ್ಲಿ ನಾನು?
ನಿನ್ನಂಗ ಮಾಡಿ ಆಕಿನೂ ತವ್ರ ಮನೆ ಬಂದ್ ಕೂತಾಳ, ನೀನು ಆಕಿನಂಗ ತವ್ರ ಮನಿಗೆ ಮೂಲ ಆಗ್ಬೇಡ.
ಅಂದ್ರ ಗಂಡನ್ ಮನ್ಯಾಗ ಏನಾರ ಆಗ್ಲಿ ಅಲ್ಲೇ ಬಿದ್ದ್ ಸಾಯ್ ಅಂದೇನ್ ನಮಗ?
ಕರೆ ಹೇಳವ, ನೀ ಜಗಳ ಮಾಡ್ತೇನ ಅವ ಜಗಳ ಮಾಡ್ತಾನ? ಅಂತ ಬಂಗಾರ ಅಂತ ಗಂಡದಾನ, ಅವ್ನ ಕೂಡ ಬಾಳೆ ಮಾಡಕ್ ಏನಾಗೈತಿ ನಿನಗ?
ಅಣ್ಣ, ಅವ್ರ ಅಣ್ತಮ್ಗಳು ಎಷ್ಟು ಸುಖದಿಂತದಾರ, ಅದ ಈವ ಅದ ಹಳೆ ಮನ್ಯಾಗ ಇದ್ದ ಜೀವನ ಮಾಡಾಕತ್ತಾನ.
ನಿನ್ನ ಮದುವೆ ಮಾಡಿಕೊಡು ಮುಂದಾಗ ಆ ಹಳೆ ಮನಿನೇ ನೋಡಿ ಮದುವೆ ಮಾಡಿಕೊಟ್ಟಿತ್ತು. ನೀ ಹೊಸ ದಾರಿ ತುಳಿಯಕ್ ಹೋಗ್ಬೇಡ.
ನಾ ಏನ ಹೆಚ್ಚಿಗೆ ಜಗಳ ತೆಗ್ದಿಲ್ಲನ, ಬಾಡ್ಗಿ ಮನಿ ಮಾಡಂತಂದ್ ಹೇಳಾಕತ್ತೇನಷ್ಟ.
ಇದ್ದ ಮನಿಗೆ ಏನಾಗ್ಯದ ಇರ್ಲಿ ಬಿಡು. ಬಾಡಿಗೆ ಮನಿ ಮಾಡಾಕ ಅವಂಗ ರೊಕ್ಕ ಇರ್ತಾವಿಲ್ಲ ಯಾರಿಗೊತ್ತ.
ನೀನು ಅವನ್ ಕಡೆ ನಾಯಿ ಮಾತಾಡ್ಪ, ನಮ್ ಕಷ್ಟ ನಿನಗೇನ್ ಗೊತ್ತ?
ಕಷ್ಟ ಅಲ್ಲ, ಉಣು ಅನ್ನ ಖಾಲಿಲಿ ಓದ್ಯಾಕತ್ತೀರಿ, ಅದು ಆಕಿನ ಮಾತು ಕೇಳಿಕೇಶನ್ದಾಗ. ನಿನ್ನಂತೂ ಸಂಸಾರ ದಂಡಿ ಹತ್ತಿಲ್ಲ, ಆಕಿನ ಯಾಕೆ ಇಲ್ಲಿ ತನಕ ಕರ್ಸಿ?
ಆಕಿ ಆಕಿ ಗಂಡಗೆ ಏನೋ ಜಗಳ ಐತಪ್ಪ, ಅದಕ್ ಬಂದಾಳಕಿ. ನನಗ್ಯಾಕ್ ನೀನ್?
ಆಕಿನ ಗಂಡ ಏನಂತ ನನ್ಗ್ ಗೊತ್ತದ, ಅವನ ಬಗ್ಗೆ ಏನು ಮಾತಾಡಕ್ ಹೋಗ್ಬೇಡಿ.
ಹ್ಮ್, ನನ್ ಗಂಡ ಹೆಂಗದನಂತ ನಿನಗೂ ಗೊತ್ತೈತಿ, ಆಕಿನ್ ಗಂಡ ಹೆಂಗದನಂತ ಅದು ಗೊತ್ತೈತಿ. ಹೋಗಿ ನೋಡ್ ನೀನ್ ಅವ್ರ ಜೊತೆ ಸಂಸಾರ ಮಾಡಾಕ, ಅದಕ್ ಇಷ್ಟ್ ಮಾತಾಡಕತ್ತಿ.
ಅವ್ವ ಅಪ್ಪ ನಿಮ್ಮನ್ನ ಇಷ್ಟ ಅಪ್ಪುಪೂರ್ ಮಾಡಿ ಬೆಳೆಸಿದ್ರಲ್ಲ, ಅದ ನಿಮಗ ಇಷ್ಟು ಮೈ ಉಂಡದ.
ಅಲ್ಲ, ಇಷ್ಟೆಲ್ಲ ನಾವ್ ಮಾತಾಡ್ತಿಯಲ್ಲ, ನಿನ್ ಹೆಂಡ್ತಿ ಯಾಕ ನಿನ್ ಬಿಟ್ಟು ಅವ್ರ ಮನಿಗ್ ಹೋದ್ಲ?
ಗಂಡನ ಮನೆ ಬಿಟ್ಟು ತವ್ರ ಮನೆ ಬಂದ್ ಕುಂದಿರ್ತಿರ್ಲ, ಅವ್ರ ಹೆಂಗ್ ಮನ್ಯಾಗ ಇರ್ಬೇಕು? ಅದಕ್ಕ ಸಿಟ್ಗದ್ ಹೋಗ್ಯಾಳಕಿ.
ಮೊದಲ ನಿನ್ ಹೆಂಡ್ತಿನ ನಿನ್ ಕೈಯಾಗ ಇಟ್ಕೋ, ಆಮೇಲೆ ನಮಗ್ ಮಾತಾಡಕತ್ತ.
ನೋಡಕ, ಮಾತಿಗ್ ಮಾತು ಬೆಳೆಸಿ ಜಗಳ ಮಾಡ್ಬೇಡ. ನೀ ಹೆಂಗ್ ಬಂದಿ ಬಂದಿ, ಆಕಿನ ಹೊಳ್ ಕೊಟ್ ಕಳಸ.
ನಾ ಯಾಕ್ ಕೊಟ್ ಕಳ್ಸ್ಲಪ್ಪ? ಅವ್ರ ಸಂಸಾರದ ನಾ ಯಾಕ್ ನಡ್ಬರ್ಕ್ ಹೋಗ್ಲಿ? ಏಂತ ಬೇಕಾದ್ರ ಬಂದ್ ಕರ್ಕೊಂಡ್ ಹೋಗ್ಕಂತ ತಗೋ.
ನಿನಗಂತೂ ಬಾಳೆ ಮಾಡ್ಕೊಂಡ್ ತಿನ್ನುವಂತ ವಿಚಾರ ಇದ್ದಂಗಿಲ್ಲ, ಅದಕ್ಕ ಹಿಂಗ್ ಮಾಡಕತ್ತೀನಿ.
ಇಷ್ಟೆಲ್ಲಾ ಮಾತಾಡ್ತಲ್ಲ, ನಿನ್ ಹೆಂಡ್ತಿ ನಿನ್ನ ಕೈಯಾಗಿಲ್ಲ, ಸುಮ್ನ ಮಾತಾಡ್ತಿ ನಮಗ.
ಆಗಿದ್ದೆಲ್ಲ ಮರ್ತು ಕರ್ಯಾಕ್ ಬಂದೀನಿ, ಈಗ ಬರ್ತೀವಲ್ಲೋ?
ಎಷ್ಟು ಸಿಟ್ ಸಿಟ್ಟಿಲೆ ಮಾತಾಡಿದ್ರಲ್ಲ, ಈಗ್ಯಾಕ್ ನಾ ಬರ್ಲಿ? ನಾ ಬರುದಿಲ್ಲ.
ನನ್ನ ಮಾತಿಗೆ ಅಡ್ಡಾಗಿ ಈಗೇನ್ರ ಬರೋದ್ ಬಿಟ್ಟೆ ಅಂದ್ರ ಸಾಯ್ತಕ ನೀ ಗಂಡ ಮನಿ ಕಳ್ಕೊಬೇಕಾಗತ್ತ. ನಿಮ್ಮ ಅಕ್ಕನ ಪರಿಸ್ಥಿತಿ ಏನಾಗೈತಲ್ಲ ಅದೇ ಆಗ್ಬೇಕಾಗತ್ತ ನಿನಗ. ಹೆಂಗ್ ತಿಳಿಯಲ್ಲ ನಿನಗ? ನಿಮ್ಮ ಅಣ್ಣನ ಹೆಂಡತಿ ನಿಮ್ ಸಂಬಂಧ ಕಿರಿಕಿರಿ ಹೆಚ್ಚಾಗಿ ಅವಕಿನ ತವ್ರ ಮನಿ ಸೇರಾಳ. ಇನ್ನ ನಿಮ್ಗೆ ತವ್ರ ಮನೆ ಹೋಗುದು ಬರುದು ಚಲೋ ಅನಸ್ತೈತಿ?
ನಮ್ ಸಂಬಂಧ ನಮ್ ಮೊಯ್ನಿ ಹೋಗ ಅಂತ ನಿಮ್ಗ್ಯಾರ್ ಹೇಳಿದ್ರು?
ನೀ ಅಂತೂ ಅರ್ಥ ಮಾಡ್ಕೊಳ್ಳೋದಿಲ್ಲ, ಯಾಕಂದ್ರ ಆ ಶಕ್ತಿನೂ ನಿನಗಿಲ್ಲ. ನಿಮ್ಮ ಅಣ್ಣನ ಕಷ್ಟ ಏನಂತ ನಾವ್ರ ಅರ್ಥ ಮಾಡ್ಕೋಬೇಕಾಗತ್ತಲ್ಲ. ನಿಮ್ಮ ಮುಂದೆ ಹೇಳ್ಕೊಳಿಕಂದ್ರು ನಿಮ್ಮ ಅಣ್ಣ ನನ್ನ ಮುಂದೆ ಹೇಳ್ಕೊಂಡಿರ್ತಾನೆ. ನಿಮ್ಮ ಮೊಯ್ನಿ ನಿನಗತ್ಲೆ ಒಂದು ಹೆಣ್ಣಲ್ಲ, ಆಕಿ ನಿಮ್ ಸಂಬಂಧ ತವ್ರ ಮನ್ಯಾಗ ಕೂತಾಳ. ಆಕಿ ನಿಮ್ಮ ಅಣ್ಣನ ಜೊತೆ ಚಂದಾಗಿ ಬಾಳೆ ಮಾಡ್ಬೇಕಂದ್ರ ಒಂದೂ ಮಾತಾಡ್ಲಾರ, ನೀ ಒಂದೂ ಮಾತಾಡ್ಲಾರ ಸೀದಾ ನಮ್ಮ ಮನಿ ನಡಿ.
ನಮ್ಮ ಅಣ್ಣ ನಮ್ ಮುಂದ್ ಹೇಳ್ಕೊಲಾರ್ದ ನಿಮ್ ಮುಂದ್ ಹೇಳ್ಕೊಳಕತ್ತಾನಲ್ಲ. ಆಯ್ತ್ ತಗೊಳ್ರಿ, ಬರ್ತೇನೆ.
ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋತಕ ಅಂತ ಹೇಳ್ತಾರ, ತವ್ರ ಮನಿಗೆ ಬರ್ತಕ ಅಲ್ಲ. ತಿಳ್ಕೋರ.
ಹ್ಮ್ ನೀವಂತೂ ನನ್ ಮಾತ್ ತಿಳ್ಕೊಳ್ಳೋದಿಲ್ಲ, ನಾನಾರ ನಿಮ್ ಮಾತ್ ತಿಳ್ಕೊಬೇಕಲ್ಲ.
ನಿನ್ನ ಸಿಟ್ಟು ಏನಾದ್ರು ತಾಸಗಳಿಗೆ ಅಷ್ಟೇ ಇರ್ಲಿ, ಆದ್ರ ಗಂಡ ಕಣ್ ಮುಂದಿದ್ದಾಗ ಅದು ತಣ್ಣಗಾಗ್ಲಿ. ನಿನ್ನ ಮ್ಯಾಗ ನನಗೆ ಎಷ್ಟೋ ಸಿಟ್ಟು ಬರ್ತದ, ನಾ ಸಹಿಸ್ಕೊಳಲ್ಲ. ಯಾಕ? ಇದು ನಮ್ಮ ಸಂಸಾರ ಐತಿ, ನಮ್ಮ ಜೀವನ ಐತಿ. ಹಿಂಗ ಜಗಳ ಆಡ್ಕೋತ ಕೂತೀವಿ ಅಂದ್ರೆ ನಮ್ಮ ಆಜು ಬಾಜು ಮನೆಯವ್ರು ನೋಡಿ ನಗ್ತಾರ. ನೀವು ತವ್ರ ಮನೆಗೆ ಹೋದಾಗ ನಿಮ್ಮ ಆಜು ಬಾಜು ಮನೆಯವ್ರು ಸುಮ್ಮ ಇರ್ತಾರಂದೆ, ಅಲ್ಲೇ ಆಡ್ಕೊಳ್ಳೋರು ಇರೋರ. ಯಾಕೆ ಕಿರಿಕಿರಿ? ನೀವು ತಿಳಿಲಾರ ವಯಸ್ಸಿಗೆ ಹಿಂಗ್ ಮಾಡಿ ಕರ್ಕೊಂಡು ಹೋಗ್ತೀನಿ, ಹೋಗೋಣ.
ಬರ್ತೇನ್ ತಗೋರಿ, ಕಟ್ಕೊಂಡೆ ನನ್ ಬಳಕ ಅನ್ಭವ್ಸಬೇಕಲ್ಲ.
ಬರ್ಬೇಕಂತ ಬಂದಿಲ್ಲ, ದಿನಾ ಹೊತ್ತು ಅಂದ್ರ ಮನ್ಯಾಗ ಇಕ್ಕಿದ್ ಇದ ಕಿರಿಕಿರಿ. ಯಾಕೆ ಅನ್ಸುತ್ತಾರ? ಒಂದ್ ದಿನ ಚಂದ, ಎರಡ್ ದಿನ. ಅದು ಅಲ್ದ ಈ ಹಿರಿಯ ಅಕ್ಕನ ಸಲಿಗೆನ ಬಾಳ ಐತಿ, ಆಕಿ ಹೇಳ್ದಂಗ ಕುಣಿತಾಳ. ಹಂಗ್ ಕುಣಿದ್ರ ಸಂಸಾರ ಆಕ್ಕವಳೆ.
ನಾನು ಸಾಕಷ್ಟು ಹೇಳಿನ ಮಾವ, ಒಬ್ರು ತಿಳ್ಕೊಳಕ್ ತಯಾರಿಲ್ಲ.
ಇವ್ರ ಮ್ಯಾಗ ಮ್ಯಾಗ ತವ್ರ ಮನಿಗೆ ಬರೋದಂದ್ರ ನಿನ್ ಹಿಂದೆ ಜಗಳಾಡಿ ತವ್ರ ಮನಿಗೆ ಹೇಳ. ಈಗ ನಮ್ ಸಂಸಾರ ಒಳ ನಿಮ್ ಸಂಸಾರ ಒಳ ಯಾರಿಗ್ ಲಾಭ ಐತಿ? ಹಿರಿಯ ಅಕ್ಕನಂತೂ ಬುದ್ಧಿ ಇಲ್ಲ, ಈಗಿನ ಬುದ್ಧಿ ಬೇಡ.
ಹೆಂಗಾರು ಬಂದಿಲ್ಲ ಮಾವ, ಏನ್ರ ಸಮಾಧಾನ ಮಾಡಿ ಕರ್ಕೊಂಡು ಹೋಗು.
ಸಮಾಧಾನ ಮಾಡ್ಬೇಕಂದ್ರ ಈಕಿ ಬಾಡಿಗೆ ಮನಿ ಮಾಡ್ಬೇಕ, ಈಕಿ ಹೇಳ್ದಂಗ್ ಕುಣಿಬೇಕ. ಅದಲ್ದ ಮ್ಯಾಗ ಮ್ಯಾಗ ಚುಚ್ಚನ ಮಾಡ್ಕೊಂಡ್ ಮಾತಾಡ್ತಾಳ. ಅಣ್ತಂದ್ರ ವಿಷಯ ಈಕಿರ ಯಾಕ್ ಬೇಕು? ಈಕಿ ನಡ್ಯಾಕ್ ಬಂದಾಳಲ್ಲ, ಗಂಡಂದಷ್ಟು ವಿಚಾರ ಮಾಡ್ಬೇಕು. ಸುಮ್ನೆ ಒಂದಕ್ ನಾಲ್ಕು ಮಾಡಿ ಜಗಳ ತಗೋತಾಳ, ಹೆಚ್ಚಿಗೆ ಏನಾರ ಹೋದ್ರ ಊರ್ ತವ್ರ ಮನಿಗೆ ಬರ್ತಾಳ.
ನನಗೂ ಸಿಟ್ಟು ಬಾಳ ಬರ್ತದ ಮಾವ, ಆದ್ರ ಹೆಣ್ಣು ಮಕ್ಳ ಕಣ್ಣಾಗ ಕಣ್ಣೀರ್ ಹಾಕಿಸ್ಬಾರ್ದು ಅಂತೇಳಿ ಸುಮ್ ಕೂತೆ ನಾನು.
ನಿನ್ ಕಷ್ಟ ನನಗ ಅರ್ಥ ಆಕೈತಿ, ಬಂದಿಲ್ಲ ಈಕಿನ ಸಮಾಧಾನ ಮಾಡಿ ಕರ್ಕೊಂಡು ಹೋಗ್ತೀನಿ. ಆದ್ರ ನಿಮ್ ಹಿರಿಯ ಅಕ್ಕನ ಗಂಡ ಮನಿ ಸೇರ್ಸೋ ಜವಾಬ್ದಾರಿ ನಿಂದು. ಆಕಿನ ಗಂಡ ಮನಿ ಸೇರ್ಸಿದ್ರ ನಿನ್ ಸಂಸಾರ ಚಂದ ಉಳಿದಿತ್ತು. ಇಲ್ಲ ಅಂದ್ರ ಯುವಕರ ಗದ್ದಲದಾಗ ನಿನ್ ಬಾಳೆ ನೀನ ಹಾಳು ಮಾಡ್ಕೋತೀನಿ.
ಮಾವ, ನಮ್ ಬಿದಿರ ಮನಿ ಕಡೆ ಏನ್ರ ಹೋದ್ರ ಆಕಿ ಯಾಡ್ ತಿಳಿಸಿ ಏನ್ರ ಬುದ್ಧಿ ಹೇಳು.
ನಿನ್ ಹೆಂಡತಿ ಕಡೆಯವರು ನಮ್ಮತ್ತೆ ಶಾಣೆನ ಅದಾರೋ, ಆದ್ರ ನೀ ಹುಚ್ಚ ಆಗತಿ. ಯಾಕ? ನಿಮ್ಮ ಅಕ್ಕನ ನಿಮ್ ತಂಗಿನ ನಿಮ್ಮನೆ ಇಟ್ಕೊಂಡಿಲ್ಲ, ಅದಕ್ ಹುಚ್ಚ ಆಗತಿ. ಇವತ್ತ ಅವ್ರಿಬ್ಬರನ್ನು ಗಂಡ ಮನಿ ಕೊಟ್ಟು ಕಳ್ಸ, ನಾಳೆ ನಿನ್ ಹಿಂದಿನ ಗಂಡ ಮನಿ ಹುಡ್ಕೊಂಡು ಬರ್ತಾರ. ತಪ್ಪು ನಿನ್ ಕಡೆ ಐತಿ, ನಿನ್ ಬೀರ್ ಕಡೆ ಅಲ್ಲ.
ಬರಬರಿ ಮಾವ, ನೀ ಹೇಳೋದು ಬರಬರಿ ಅದ. ನೀ ಈಕಿನ ಕರ್ಕೊಂಡ್ ಹೋಗು, ನಾ ಅಕ್ಕನ ಜೀವನ ಹೆಂಗ್ರ ಮೆಟ್ಟಿಗೆ ಹತ್ತಿಸ್ತೀನಿ.
ಎಲ್ದಾಳಪ್ಪ ಆಕಿ?
ಇಲ್ಲೇ ಹೊರಗಿದ್ದಿರೋ ಮಾವ.
ಮೊದಲು ನಿಮ್ಮ ಅಕ್ಕನ ಜೊತೆ ಮಾತಾಡ್ತೀನಿ, ಆಮೇಲೆ ಮಾತಾಡ್ತೀನಿ. ನಿಮ್ ಸಂಸಾರ ನಿಮಗ್ ವಜ್ಜೆ ಆಗಿತ್ತಂದ್ರ ಇನ್ನೊಬ್ರ ಸಂಸಾರದಾಗ ಹುಳಿ ಹಿಂಡಬಾರ್ದ್ರಿ. ನಿಮ್ ಬ್ಯಾಸರ ಆಗಿತ್ತ ತವ್ರ ಬಂದ್ ಕೂತೀರಿ. ಈಕಿ ನಮ್ಮಕ್ಕಿ ಯಾಕೆ ಜೀವನ ತಿನ್ನೋದು, ಯಾಕೆ ಬಾ ಅನ್ನೋದು?
ನಾ ಹೇಳಿನಂತ ನೀ ಹೇಳಾಕತ್ತಿಯಲ್ಲ, ನಿನ್ ಹೆಂಡತಿಗೇನ್ ಬುದ್ಧಿಲ್ಲನೆ?
ಬುದ್ಧಿನ ಐತಿ, ತಿಳುವಳಿಕೆ ಐತಿ, ಎಲ್ಲ ಐತಿ. ಆದ್ರ ಒಡ ಹುಟ್ಟಿದ ಹಾಕ್ಲ ನೀವು ಅಕ್ಕನ ಮಾತು ಸ್ವಲ್ಪ ಪಾಲ್ಸಕ್ಕಿ. ಚಂದಗ ಬಾಳೆ ಮಾಡಕತ್ತೀವಿ, ಬಾಳೆ ಮಾಡಕ್ ಬಿಡ್ರಿ. ಕರ್ಯಾಕ್ ಬಂದೀನಿ, ಬುದ್ಧಿ ಮಾತು ಹೇಳಿ ಕಳಿಸ್ಕೊಡ್ರಿ, ಕರ್ಕೊಂಡು ಹೋಗ್ತೀನಿ.
ಅಯ್ಯ, ನಿನ್ ಹೆಂಡತಿ ನೀ ಕರ್ಕೊಂಡ್ ಹೋಗೋ ಮಾರಾಯ, ಗಂಡನ ಮನೆ ಬೇಕಾದ್ರ ಬರ್ತಾಳ.
ಕರ್ಯಾಕಂತ ಬಂದಿನಿ, ಕರ್ಕೊಂಡು ಹೋಗ್ತೀನಿ. ಆದ್ರ ನಿಮ್ಮೊಬ್ಬರ ಸಂಬಂಧ ಇಬ್ಬರ ಜೀವನ ಹಾಳಾಕತ್ತ ನೆನಪಿರ್ಲಿ. ನಿಮ್ ತಮ್ಮ ನಿಮ್ ಸಂಬಂಧ ಜಗಳಾಡಿ ಹೆಂಡತಿನ ತವ್ರ ಮನೆ ಕಳಿಸ್ಯಾನ. ಈಕೆ ನಮ್ಮಕ್ಕಿ ನಿಮ್ಮ ಮಾತು ಕೇಳಿ ಓಡೋಡಿ ತವ್ರ ಮನೆಗೆ ಬರ್ತಾಳೆ. ಯಾರ ಜೀವನ ಹಾಳು ಮಾಡಿದ್ರೆ ನಿಮ್ಗೇನ್ ಲಾಭ ಇಲ್ರಿ, ನಿಮ್ಮಂಗ ಅವ್ರದ್ದು ಹೆಸರು ಕೆಡ್ತದ. ನಾನು ಹೆಂಡತಿನ ಕರ್ಕೊಂಡು ಹೋಗ್ತೀನಿ, ನೀವು ನಿಮ್ ಗಂಡ ಮನೆ ಸೇರಿ ಹ್ಮ್ ನಿಮ್ ತಮ್ಮಂದು ಸ್ವಲ್ಪ ಚಿಂತೆ ಮಾಡ್ರಿ.
ಅಲ್ಲ, ನೀ ಮಾತಾಡಿದ್ ನೋಡಿದ್ರ ಉಷ್ಟ್ರ ಜೀವನ ನಾನ ಹಾಳ್ ಮಾಡಿದೆ ಅಂತ ಅನ್ನಂಗೈತಲ್ಲ, ಸ್ವಲ್ಪ ನೋಡ್ಕೊಂಡ್ ಮಾತಾಡ್ರಿ.
ಯಾರ ಜೀವನ ಯಾರ ಕೈಯಾಗಿದ್ರ ಹಾಳಾಗ್ತದ, ಯಾರ ಜೀವನ ಯಾರ ಕೈಯಾಗಿದ್ರ ಉದ್ಧಾರ ಆಗ್ತದ, ಎಲ್ಲ ನನಗೆ ಗೊತ್ತಾಕದ್ರಿ. ಏನೋ ನನ್ನ ಹೆಂಡತಿ ತಿಳಿಲಾರ್ಕ್ ಮಾಡ್ಯಾಳ, ಕರ್ಕೊಂಡ್ ಹೊಕ್ಕಿನಿ. ತಿಳಿದವ್ರು ಏನ್ ಮಾಡ್ತೀರ ನೋಡ್ರಿ.
ಅಕ್ಕ, ನೀ ನನ್ ಬಗ್ಗೆ ಏನಾರ ತಿಳ್ಕೊರ್ವ. ನನ್ ಗಂಡ ಕರ್ಯಾಕ್ ಬಂದಾನ, ನಾನಂತೂ ಹೋಗ್ತೇನ್ ನೋಡ್.
ನೀ ಅಂತ ಯಾವತ್ತೂ ಉದ್ಧಾರ ಆಗಲ್ ತಗೋ.
ನಾ ಉದ್ಧಾರ ಆಗ್ಲಿಕ್ಕಂದ್ರೂ ನಡಿತೈತಿ, ನನ್ಲಿಂತ ನನ್ ಗಂಡನ್ ಮರ್ಯಾದೆ ಕಳ್ಯಾಕ್ ನಾ ತಯಾರಿಲ್ಲ.
ನೀ ಈಗ ನಿನ್ ಗಂಡ ಮನಿಗ್ ಹೋದೆ ಅಂತಂದ್ರ ನನಗೂ ಗಂಡ ಮನಿಗ್ ಹೋಗಂತ ಜೀವ ತಿಂತಾರ. ನೀ ಎಲ್ಲೂ ಹೋಗಕ್ ಹೋಗ್ಬೇಡ, ಸುಮ್ ಇಲ್ಲೇ ಇರು.
ಅಕ್ಕ, ನೀ ಏನಾರ ವಿಚಾರ ಮಾಡಿ ಏನ? ನಾನು ನೀನು ಇಬ್ರು ಇಲ್ಲೇ ಇದ್ವಿ ಅಂದ್ರ ಅಣ್ಣನ್ ಜೀವನ ಏನಾಗ್ಲಿಕ್ಕಿಲ್ಲ.
ಏನಿನ ಅವಂಗೇನಾಗೈತಿ, ಆರಾಮ ಅದಾನಲ್ಲ.
ನಾವಿಬ್ರು ಮ್ಯಾಗ ಮ್ಯಾಗ ತವ್ರ ಮನಿಗ್ ಬರುದ್ರಿಂತ ವೈನಿ ಎಲ್ಲೇ ಶಟ್ಕೊಂಡ್ ಹೋಗಾಳ.
ಆಕಿನ್ ಸೊಕ್ಕ ಅದಕ್ ಹೋಗ್ಯಾಳಕಿ, ಅದಕ್ ನಾವೇನ್ ಮಾಡೋನು?
ಆಕಿ ಅಲ್ಲಿ ಅಣ್ಣನ್ ಜೊತೆ ಜಗಳ ಮಾಡಿ ಹೋಗಿದ್ದ ನಮ್ ಸಂಬಂಧ, ಅದನ್ನ ಸ್ವಲ್ಪ ನೀ ಅರ್ಥ ಮಾಡ್ಕೋ.
ಅಯ್ಯವ್ವ, ಒಮ್ಮೆ ಒಮ್ಮೆ ಅಷ್ಟ್ ತಿಳ್ಕೊಂಡ್ಬಿಟ್ಟೆ ನೀನ್.
ಅಕ್ಕ, ನಮಗ್ ಇರಾಕ ಮನಿ ಹಳೇದ ಇರ್ಬೋದ, ಆದ್ರ ನನ್ ಗಂಡೊಬ್ಬ ಚಲೋ ಅದಾನ್ವಾ, ಅಷ್ಟ ಸಾಕ್ ನನಗ.
ಅಂದ್ರ ಅವ ಕರ್ಯಾಕ್ ಬಂದನ, ನೀ ಅವನ್ ಜೋಡಿ ಹೊಕ್ಕಿ ಅಂದಂಗ ಆತ್.
ಹಾ, ಹೋಗ್ತೇನೆ.
ಏನಾರ ಮಾಡು, ನಾಳೆ ಏನ್ರ ಹೆಚ್ಚು ಕಮ್ಮಿ ಆತಂದ್ರ ನಾನೇನು ಕೇಳಾಕ್ ಹೋಗ್ಬೇಡ.
ಮಾವ, ನೀ ಈಕಿನ ಕರಿಯಾಕ್ ಬಂದಿದ್ದು, ನೀ ಈಕಿನ ಕರ್ಕೊಂಡ್ ಹೊಂಟಿದ್ದು ನನಗೂ ಬಾಳ ಸಂತೋಷ ಅನ್ಸತ್ತದ.
ನಿಮ್ ತಂಗಿಲ್ಲ ಚಲೋನ ಅದಾಳ, ಸ್ವಲ್ಪ ಮೂಗಿನ ಮ್ಯಾಗ ಸಿಟ್ಟ, ಏನ್ ಮಾಡಕ್ ಬರೋದಿಲ್ಲ. ಅಂತಕಿನ ಗಂಟು ಹಾಕಿರಿ ಕರ್ಕೊಂಡು ಹೋಗ್ಬೇಕಲ್ಲ. ಹಿಂಗಂದ್ರೆ ತಪ್ಪು ತಿಳ್ಕೊಬೇಡ. ನಿಮ್ಮ ಅಕ್ಕನ ಜೀವನ ಇಟ್ ಮ್ಯಾಟ್ ಹೆಚ್ಚಿದೆ ಅಂದ್ರ ನಿನ್ ಹೆಂಡತಿ ನಿನ್ ಮನೆಗೆ ಬರ್ತಾಳ, ನಿಂದು ಬಾಳೆ ಸುದ್ದಾಗ್ತದ. ವಿಚಾರ ಮಾಡ.
ಅಣ್ಣ, ನಾನ್ ನಿನ್ ಕಷ್ಟ ಅರ್ಥ ಮಾಡ್ಕೊಲಾರ್ದ ನಿಂಗ್ ಬಂದ್ ಬಾಳ್ ಕಾಡಿದೆ. ಇನ್ ಯಾವತ್ತೂ ನಾನ್ ತವ್ರ ಮನಿಗ್ ಬಂದು ನಿಂಗ್ ವಜ್ಜೆ ಆಗುದಿಲ್ಲ.
ನೀ ಅರ್ಥ ಮಾಡ್ಕೊಂಡೇ ಬದಲಾದಿ. ನಿಮ್ಮ ಅಕ್ಕ ಒಬ್ಬಾಕಿ ಅರ್ಥ ಮಾಡ್ಕೊಂಡ್ರೆ ನಿಮ್ಮ ಅಣ್ಣನ ಜೀವನನು ದಂಡಿಗೆ ಹತ್ತಲ್ಲ. ನಿಮ್ಮ ಅಕ್ಕಗೆ ತಿಳಿವಲ್ದು. ಇನ್ ಯಾವತ್ತೂ ತವ್ರ ಮನೆಗೆ ಹೋಗಿನ ಹಠ ಹಿಡಿಬೇಡ. ಸಿಟ್ಟು ಏನಾದ್ರು ಅಲ್ಲೇ ನನ್ನ ಮನ್ಯಾಗಿರ್ಲಿ, ತವ್ರ ಮನೆಗೆ ತಂದ ನಿಮ್ಮ ಅಣ್ಣನ ಜೀವನ ಹಾ ಮಾಡಕ್ ಹೋಗ್ಬೇಡ.
ನಿನ್ನಂಗ ತಿಳ್ಕೊಂಡ್ ಆಕಿನೂ ನಾಳೆ ಗಂಡನ ಮನಿ ಸರಿಯಿಲ್ಲ ಅಂದ್ರ ಇದಕ್ಕಿಂತ ಹೆಚ್ಚಿನ ನನಗೇನ್ ಬೇಕವ?
ಮಾವ, ಈಕಿನಂತ್ರ ನಾ ಕರ್ಕೊಂಡ್ ಹೊಂಟೆ. ನಿಮ್ಮ ಹಿರಿಯ ಅಕ್ಕನ ಏನ್ ಮಾಡ್ತಿ ಮಾಡ, ಆಕಿನಿಷ್ಟು ಗಂಡ ಮನೆಗೆ ಕಳಿಸ. ನಿಮ್ಮ ಬೀಗರ ಜೊತೆ ನಾ ಮಾತಾಡ್ತೀನಿ, ತಂಗಿ ಕರ್ಕೊಂಬರೋ ಜವಾಬ್ದಾರಿ ನಂದು. ಆಯ್ತಿಲ್ಲ, ಬರ್ತೀವಿ ಬಾ.
ಬರ್ತೀನಿ, ಹೋಗ್ಬರ್ರಿ.
ಹಲೋ ಅಕ್ಕ.
ಅಲ್ಲ, ಏನಾತ್ಲೇ?
ನಾವ ಹೊಸಾದ ಕಟ್ಸಿದ್ ಮನಿ ಒಂದ್ ತಗೊಂಡಿವಕ್ಕ ಈಗ.
ಸ್ವಂತ ಮನಿ ತಗೊಂಡ್ರೆ ಬಾರಿ ಬಿಡವ.
ನನ್ ಗಂಡನ್ ಮಾತ್ ಕೇಳಿ ನಮ್ ಮನಿಗ್ ಬಂದಿದ್ದೆ ಚಲೋ ಆತ್ ನೋಡ. ನಿನ್ ಮಾತ್ ಕೇಳ್ಕೊಂಡ್ ಅಲ್ಲೇ ಕುಂತಿದ್ನಂದ್ರ ಮುಗೀತಿತ್ತ.
ಏನ್ ಮಾಡೋದು, ನಿನ್ಗತ್ಲ ನನ್ನ ಕರ್ಯಾಕ್ ಬರಂಗಿಲ್ಲಲ್ಲ.
ನೀನು ಸಾಕಷ್ಟು ಜಗಳ ಮಾಡಿ ಅವ್ರ ಜೊತಿ, ಇನ್ಮೇಲಾರ ನೀನ ತಿಳ್ಕೊಂಡ್ ಹೋಗಲ್ಲೇ.
ಆಯ್ತಾಳ,
ನಾನಂತೂ ನನ್ ಗಂಡನ್ ಮನ್ಯಾಗ ಇರ್ತೇನ್ವಾ, ನೀ ಏನ್ ಮಾಡ್ತಿ ನೋಡ್, ನಿನಗ ಬಿಟ್ಟಿತ್ತ.
ಫೋನ್ ಕಟ್ ಮಾಡು.
ಅಣ್ಣನ್ ಜೀವನಾನು ಚಂದ ಇರ್ಬೇಕಂದ್ರ ನೀನು ಗಂಡ ಮನಿಗ್ ಹೋಗ.
ಇನ್ನೊಬ್ಬರ ಸಂಸಾರ ನೋಡ್ರ ತಿಳ್ಕೊ ನೀಯರ.
ಏನಲ್ಲ, ನಿಮ್ಮ ಅಕ್ಕದಿ ನಾನ ನನ್ಗ ಬುದ್ಧಿ ಹೇಳಷ್ಟು ಬೆಳೆದ್ ಬಿಟ್ಟೇನೆ.
ಅಕ್ಕದಿ ಯಾರಿಲ್ಲ ಅಂದಾರ, ಆದ್ರ ನಿನ್ನ ಸಂಸಾರ ಲೆಕ್ಕನ ತಪ್ಪಿದಲ್ಲ.
ಆತಾಳ, ನನ್ಗಂಡ್ ಕರ್ಯಾಕ್ ಬರ್ಲಿ, ನಾನು ಹೋಗ್ತೀನಿ. ನಿನ್ ಜೋಡಿ ಯಾರು ಹಣಸ್ಕೊಂಡ್ ಕುಂತಾರ ಇಲ್ಲಿ?
ಮಾವ ಸಾವಿರ ಸಲ ಬಂದ್ ಬಂದ್ ಹೋದ, ನೀ ಹೋಗ್ಲಿಲ್ಲ. ತಿಳ್ಬೇಕಾದ್ರ ನೀ ಹೋಗು.
ಹಾ, ಹಿಂಗ ಹೇಳಂತೇಳಿ ನಿನ್ನೇನ್ ಏನ್ರ ಹೇಳ್ಕೊಟ ನಿನಗ?
ಅಕ್ಕಿ ಹಿಂತೇಕಾಗಿದ್ಲಂದ್ರ ನಿಮ್ ತವ್ರ ಮನಿ ತವ್ರ ಮನಿಯಾಗಿ ಇರ್ತಿದ್ದಿಲ್ಲ.
ಹಾ, ಮದ್ವಿ ಮಾಡ್ಕೊಟ್ಟಿರಲ್ಲಪ್ಪ, ಹೋಗಬೇಕಲ್ಲ. ನಿನಗಾರ ಯಾಕೆ ಒಜ್ಜಾಗುನು, ಹೊಕ್ಕಿನಾಳ.